ಹಾಯ್ ನಮಸ್ಕಾರ ವೀಕ್ಷಕರೇ, ಅವತ್ತು ಹದಿನೇಳು ಏಪ್ರಿಲ್ ಎರಡು ಸಾವಿರದ ನಾಲ್ಕರಂದು ಇಡೀ ಇಂಡಿಯನ್ ಫಿಲಂ ಇಂಡಸ್ಟ್ರಿನೇ ತುಂಬ ಬೇಸರಗೊಂಡಿತ್ತು. ಅದರಲ್ಲೂ ತೆಲುಗು ಇಂಡಸ್ಟ್ರಿಗೆ ಮುಖ್ಯವಾಗಿ ಮರೆಯಲಾಗದ ದಿನ ಆಗಿತ್ತು ಮತ್ತು ಯಾರೂ ಊಹೆ ಮಾಡಲಾಗದಂತಹ ದಿನ ಆಗಿತ್ತು. ಹೌದು ವೀಕ್ಷಕರೇ, ಆವತ್ತು ಬಹುಭಾಷಾ ಅಂದಗಾರ್ತಿ ನಟಿಯಾಗಿದ್ದ ಸೌಂದರ್ಯರವರು ಆಕಸ್ಮಿಕವಾಗಿ ಹೆಲಿಕಾಪ್ಟರ್ನ ಆಘಾತದಿಂದ ಭೂಲೋಕವನ್ನು ಬಿಟ್ಟು ಹೋದರು. ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ. ಇವರ ಸಹಜ ನಟನೆ, ಸಣ್ಣದಾಗಿ ಯಾವಾಗಲೂ ನಗುವಿನ ಮುಖವನ್ನು ಹೊಂದಿದ್ದರು. ಇವರು ಅತಿ ಚಿಕ್ಕ ವಯಸ್ಸಿಗೆ ನಟನೆಯ ಮುಖಾಂತರ ಭಾರಿ ಯಶಸ್ಸನ್ನು ಕಂಡು ಅದೇ ರೀತಿ ಅತಿ ಚಿಕ್ಕ ವಯಸ್ಸಿಗೆ ನಮ್ಮ ನಿಮ್ಮೆಲ್ಲರನ್ನು ಬಿಟ್ಟು ಕಾಣೆಯಾದರು. ಇವರ ಸೌಂದರ್ಯ, ಇವರ ನಟನೆಯನ್ನು ನೋಡಿ ಜನರು ಈ ಸೌಂದರ್ಯರವರಿಗೆ ಕೋಟಿಗಳಷ್ಟು ಅಭಿಮಾನಿಗಳು ಆಗಿದ್ದರು. ಅಷ್ಟಕ್ಕೂ ಅವರ ಸಾವಿನ ದಿನದಂದು ಎಲ್ಲಿಗೆ ಹೋಗಬೇಕೆಂದು ಅಂದುಕೊಂಡಿದ್ದರು. ಮತ್ತೆ ಆಗ ತಾನೇ ರಾಜಕೀಯಕ್ಕೆ ಎಂಟ್ರಿಯಾಗಿದ್ದ ಸೌಂದರ್ಯರವರು ಆ ಹೆಲಿಕಾಪ್ಟರ್ನಿಂದ ಸತ್ತಿದ್ದು ಹೇಗೆ, ಇವರು ಬೆಳೆದು ಬಂದ ದಾರಿ ಹೇಗಿತ್ತು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ಮಾಹಿತಿಯನ್ನು ಕೊನೆ ತನಕ ನೋಡಿ, ಎಲ್ಲ ವಿಷಯವನ್ನು ತಿಳಿದುಕೊಳ್ಳಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ ಸೌಂದರ್ಯರವರು ಹೇಗೆ ಸಾವನ್ನಪ್ಪಿದ್ದರು ಎಂದು ತಿಳಿಯುವುದಕ್ಕೂ ಮುಂಚೆ ಇವರ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ಇವರು ಹದಿನೆಂಟು ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಕೋಲಾರದ ಮುಳುಬಾಗಿಲಿನಲ್ಲಿ ಜನಿಸಿದರು. ಇವರು ಜನಿಸಿದಾಗ ಸೌಮ್ಯ ಎಂದು ಹೆಸರು ಇಟ್ಟಿದ್ದರು. ಇವರ ತಂದೆ ಕೆ ಎಸ್ ಸತ್ಯನಾರಾಯಣಯ್ಯರ್ ಮತ್ತು ತಾಯಿ ಮಂಜುಳಾ. ಇನ್ನು ಇವರ ತಂದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬರಹಗಾರ ಮತ್ತು ನಿರ್ಮಾಪಕರು ಸಹ ಆಗಿ ಫಿಲಂ ಇಂಡಸ್ಟ್ರಿಯಲ್ಲಿ ತನ್ನ ವೃತ್ತಿ ಜೀವನವನ್ನು ಮಾಡುತ್ತಿದ್ದರು. ಈ ಸೌಂದರ್ಯರವರು ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಮುಗಿಸಿದಳು. ಈ ಸಂದರ್ಭದಲ್ಲಿ ಸೌಂದರ್ಯರವರು ತನ್ನ ತಂದೆಯೊಂದಿಗೆ ಆಗಾಗ ಫಿಲಂ ಶೂಟಿಂಗ್ ಅನ್ನು ನೋಡಲು ಹೋಗುತ್ತಿದ್ದಳು. ಇದಾದ ನಂತರ ಬೆಂಗಳೂರಿನಲ್ಲಿ ಟೆಂತ್ ಆದ ನಂತರ ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಲು ಸೌಂದರ್ಯರವರು ಮುಂದಾದರು. ಇದೇ ಸಮಯದಲ್ಲಿ ಸೌಂದರ್ಯರವರು ತನ್ನ ತಂದೆ ಜೊತೆ ಆಗಾಗ ಡಬ್ಬಿಂಗ್ ಶೂಟಿಂಗ್ಗೆ ಹೋಗುತ್ತಿದ್ದರು. ಇದೇ ರೀತಿ ಸೌಂದರ್ಯರವರು ಒಂದು ದಿನ ಡಬ್ಬಿಂಗ್ ಶೂಟಿಂಗ್ಗೆ ಹೋದಾಗ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವ ಹಂಸಲೇಖರವರು ಈ ಸೌಂದರ್ಯವರನ್ನು ನೋಡುತ್ತಾರೆ. ಆಗ ಅದೇ ಸಮಯದಲ್ಲಿ ಹಂಸಲೇಖರವರು ಗಂಧರ್ವ ಎನ್ನುವ ಸಿನಿಮಾಗೆ ಕಥೆಯನ್ನು ಬರೆಯುತ್ತಿದ್ದರು. ಇದರಲ್ಲಿ ಸೆಕೆಂಡ್ ಹೀರೋಯಿನ್ ಪಾತ್ರಕ್ಕೆ ಯಾವ ಹುಡುಗಿನೂ ಸೆಟ್ ಆಗದ ಕಾರಣಕ್ಕಾಗಿ ಈ ಸೌಂದರ್ಯರನ್ನು ನೋಡಿ ಹಂಸಲೇಖರವರು ಸೌಂದರ್ಯ ತಂದೆಗೆ ಈ ರೀತಿ ನಿಮ್ಮ ಮಗಳನ್ನು ನನ್ನ ಫಿಲಂನಲ್ಲಿ ಅವಕಾಶ ಕೊಡ್ತೀನಿ, ದಯವಿಟ್ಟು ಕಳುಹಿಸಿ ಅಂತ ಹೇಳಿದರು. ಆಗ ತಂದೆಗೆ ಇಷ್ಟವಾಗಿ ಸೌಂದರ್ಯವನ್ನು ಕೇಳುತ್ತಾರೆ. ಆಗ ಸೌಂದರ್ಯ ನಾನು ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಯಾಕೆಂದರೆ ಸೌಂದರ್ಯಗೆ ಸಿನಿಮಾಗೆ ಬರುವುದಕ್ಕೆ ಒಂದಿಷ್ಟು ಇಷ್ಟವಿಲ್ಲ ಹೊರತು ತಾನು ಓದಬೇಕೆಂದು ನಿರ್ಧರಿಸಿದಳು. ಮತ್ತೆ ಮನೆಗೆ ಹೋದ ನಂತರ ಸೌಂದರ್ಯ ತಂದೆ ತಾಯಿ ಹಾಗೂ ಮಾವನು ಸಹ ನೀನು ಸಿನಿಮಾದಲ್ಲಿ ನಟನೆ ಮಾಡು, ನೀನು ನೋಡೋಕೆ ಸುಂದರವಾಗಿದೆಯೇ ಎಂದು ಹೇಳುತ್ತಾರೆ. ಆಗ ಸೌಂದರ್ಯ ಒಪ್ಪುವುದಿಲ್ಲ. ಅದೇ ಸಮಯದಲ್ಲಿ ಹಂಸಲೇಖರವರು ಸೌಂದರ್ಯ ಮನೆಗೆ ಬಂದು ಸೌಂದರ್ಯರನ್ನು ತುಂಬ ಹೆಚ್ಚಾಗಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾರೆ. ಇದರಿಂದ ಸೌಂದರ್ಯರವರು ಮನೆಯವರ ಬೆಂಬಲದಿಂದ ಇದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಇಲ್ಲಿಯೇ ನೋಡಿ, ಸೌಂದರ್ಯರವರು ಸಿನಿ ವೃತ್ತಿ ಜೀವನ ಶುರುವಾಗಿ ತೊಂಬತ್ತರ ದಶಕದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವ ನಟಿಯಾಗಿ ಬೆಳೆದದ್ದು. ಈ ಗಂಧರ್ವ ಎನ್ನುವ ಮೂವಿನಲ್ಲಿ ಸೌಂದರ್ಯರವರು ನಟನೆಯನ್ನು ಮಾಡುತ್ತಾರೆ. ಇದಾದ ನಂತರ ಸೌಂದರ್ಯರವರು ಡಾಕ್ಟರ್ ಆಗಬೇಕೆಂದು ಗುರಿಯನ್ನು ಇಟ್ಟುಕೊಂಡು ಎಂ ಬಿ ಬಿ ಎಸ್ ಶಿಕ್ಷಣವನ್ನು ಮಾಡಲು ಮುಂದಾದರು. ಇವರು ಎಂ ಬಿ ಬಿ ಎಸ್ ಮಾಡುತ್ತಿರುವಾಗ ಗಂಧರ್ವ ಮೂವಿಯನ್ನು ನೋಡಿದ ಒಬ್ಬ ನಿರ್ದೇಶಕರು ಇವರ ಬಗ್ಗೆ ವಿಚಾರಿಸುತ್ತಾರೆ. ಇದಾದ ನಂತರ ಸೌಂದರ್ಯ ತಂದೆಯ ಬಳಿ ಬಂದು, ನೋಡಿ, ನಾನು ನನ್ನ ತಂಗಿ ಎನ್ನುವ ಸಿನಿಮಾದಲ್ಲಿ ನಿಮ್ಮ ಮಗಳು ನಟನೆ ಮಾಡಿದರೆ ಚೆನ್ನಾಗಿರುತ್ತದೆ ಅಂತ ಹೇಳಿದರು. ಆಗ ಸೌಂದರ್ಯ ತಂದೆ ಸೌಂದರ್ಯ ಹತ್ತಿರ ಈ ಮಾತನ್ನು ಹೇಳಿ ಹೇಗೋ ಈ ಮೂವಿನಲ್ಲಿ ನಟಿಸಲು ಒಪ್ಪಿಸುತ್ತಾನೆ. ಇದಾದ ನಂತರ ಆ ಮೂವಿನಲ್ಲಿ ಸೌಂದರ್ಯ ನಟಿಸುತ್ತಾಳೆ. ಇವರು ನಟನೆ ಮಾಡಿದ ಎರಡು ಮೂವಿಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರ ವರ್ಷದಲ್ಲಿಯೇ ರಿಲೀಸ್ ಆಗುತ್ತದೆ. ಇದಾದ ನಂತರ ಸೌಂದರ್ಯರವರಿಗೆ ತೆಲುಗಿನಲ್ಲಿ ನಟನೆಯನ್ನು ಮಾಡಲು ಅವಕಾಶ ಸಿಗುತ್ತದೆ. ಆದರೆ ತಾನು ಡಾಕ್ಟರ್ ಆಗಬೇಕೆಂದು ಗುರಿ ಅರ್ಧಕ್ಕೆ ನಿಂತು ಹೋಗಿ ಎಂ ಬಿ ಬಿ ಎಸ್ ಪದವಿಯನ್ನು ಕೈಬಿಟ್ಟರು. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಜೇಂದ್ರುಡು ಗಜೇಂದ್ರುಡು ಎಂಬ ಮೂವಿನಲ್ಲಿ ಹೀರೋಯಿನ್ ಆಗಿ ನಟನೆಯನ್ನು ಮಾಡಿದರು. ಇದು ಅವತ್ತಿನ ಕಾಲಕ್ಕೆ ಸೂಪರ್ ಹಿಟ್ ಆಗಿ ಹೊರಹೊಮ್ಮಿತು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹಲೋ ಬ್ರದರ್ಸ್ ಎಂಬ ಮೂವಿನಲ್ಲಿ ನಾಗಾರ್ಜುನ್ ಜೊತೆ ನಟನೆಯನ್ನು ಮಾಡಿದರು. ಈ ಮೂವಿ ಬ್ಲಾಕ್ ಬಸ್ಟರ್ ಆಗಿ ಆ ವರ್ಷದ ಹೈಯೆಸ್ಟ್ ಕಲೆಕ್ಷನ್ ಮಾಡಿದ ಮೂವಿ ಆಯಿತು. ಇದರಿಂದ ಸೌಂದರ್ಯರವರು ತುಂಬ ಹೆಚ್ಚಾಗಿ ಪ್ರಖ್ಯಾತ ನಟಿಯಾಗಿ ಹೊರಹೊಮ್ಮಿದರು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಮ್ಮೋರು ಎಂಬ ದೇವತೆಗಳ ಸಿನಿಮಾದಲ್ಲಿ ನಟನೆಯನ್ನು ಮಾಡಿದರು. ಇವರು ಮಾಡಿದ ನಟನೆಗೆ ಸಾಕಷ್ಟು ಪ್ರಶಸ್ತಿಗಳು ಸಿಕ್ಕಿದವು. ಇದೇ ರೀತಿ ಇದೇ ಸಾವಿರದ ಒಂಬೈನೂರ ತೊಂಬತ್ತೈದರ ವರ್ಷದಲ್ಲಿ ಹನ್ನೊಂದು ಮೂವಿಗಳನ್ನು ಮಾಡಿ ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್ ಮೂವಿಗಳಾಗಿದ್ದವು. ಇದರಿಂದ ತೆಲುಗಿನ ಸೂಪರ್ ಸ್ಟಾರ್ ಸಾವಿತ್ರಿ ಎಂದು ಕರೆಯುತ್ತಿದ್ದರು. ಯಾಕೆಂದರೆ ಇವರು ಐವತ್ತೈದರ ದಶಕದ ವರ್ಷದಲ್ಲಿ ಹತ್ತು ಹನ್ನೊಂದು ಮೂವಿಗಳನ್ನು ಮಾಡಿ ಅದು ಸೂಪರ್ ಡೂಪರ್ ಹಿಟ್ ಆಗಿದ್ದವು. ಈ ಕಾರಣಕ್ಕಾಗಿ ಸೌಂದರ್ಯರವರನ್ನು ಜೂನಿಯರ್ ಸಾವಿತ್ರಿ ಎಂದು ಕರೆಯುತ್ತಿದ್ದರು. ಇದರಿಂದ ಈ ಸೌಂದರ್ಯರವರು ಹಿಂದೆಯೇ ತಿರುಗಿ ನೋಡಿಲ್ಲ ಅಂತಲೇ ಹೇಳಬಹುದು. ಮತ್ತೆ ಇಷ್ಟೇ ಅಲ್ಲದೆ ಸಾಕಷ್ಟು ಪ್ರಖ್ಯಾತ ಹೀರೋಗಳ ಜೊತೆ ನಟನೆಯನ್ನು ಮಾಡಿದ್ದರು. ಮತ್ತೆ ಇದೇ ಸಂದರ್ಭದಲ್ಲಿ ಸೌಂದರ್ಯರವರು ಅತಿ ಮುಖ್ಯವಾದ ಬಹುಬೇಡಿಕೆ ನಟಿಯಾಗಿ ಹೊರಹೊಮ್ಮಿದರು. ಇವರು ಮಾಡುತ್ತಿದ್ದ ನಟನೆಯನ್ನು ನೋಡಿ ಆ ಸಂದರ್ಭದಲ್ಲಿ ನಿರ್ಮಾಪಕರು ಇವರ ಮನೆ ಮುಂದೆ ಕ್ಯೂ ನಿಲ್ಲುತ್ತಿದ್ದರು. ಆ ರೀತಿ ಪಾತ್ರಗಳನ್ನು ಮಾಡಿ ಜನರ ಮನಸ್ಸನ್ನು ಸೆಳೆಯುವ ಹಾಗೆ ಆ ಪಾತ್ರಕ್ಕೆ ತಕ್ಕಂತೆ ನಟನೆಯನ್ನು ಮಾಡುತ್ತಿದ್ದರು. ಮತ್ತೆ ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರ ವರ್ಷದ ಬಳಿಕ ತಮಿಳು, ತೆಲುಗು, ಕನ್ನಡ, ಹಿಂದಿ ಇನ್ನು ಮುಂತಾದ ಭಾಷೆಗಳಲ್ಲಿ ನಟಿಸಲು ಮುಂದಾದರು. ಇದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಂದ ಸಿಪಾಯಿ ಎಂಬ ಕನ್ನಡ ಚಲನಚಿತ್ರವು ಸಹ ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆಗಿತ್ತು. ಇದು ಈ ಸೌಂದರ್ಯರವರನ್ನು ಕನ್ನಡ ಜನರಿಗೆ ಅತಿ ಹೆಚ್ಚು ಇಷ್ಟಪಡುವಂತೆ ಮಾಡಿತು. ಮತ್ತು ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅರುಣಾಚಲಂ ಎಂಬ ರಜನಿಕಾಂತ್ರವರ ಜೊತೆ ತಮಿಳು ಮೂವಿನಲ್ಲಿ ನಟನೆಯನ್ನು ಮಾಡಿದ್ದರು. ಇದು ಆವತ್ತಿನ ಕಾಲಕ್ಕೆ ಸೂಪರ್ ಹಿಟ್ ಆಗಿ ರಿಲೀಸ್ ಆದ ತಿಂಗಳಿನಲ್ಲೇ ಮೂವತ್ತು ಕೋಟಿಯನ್ನು ಕಲೆ ಹಾಕಿತು. ಇದರಿಂದ ಸೌಂದರ್ಯರವರು ಇನ್ನಷ್ಟು ಬಹುಬೇಡಿಕೆ ನಟಿಯಾಗಿ ಹೊರಹೊಮ್ಮಿದರು. ನಿಜವಾಗ್ಲೂ ಹೇಳಬೇಕಾದರೆ ಒಂದು ವರ್ಷದಲ್ಲಿ ಎಂಟರಿಂದ ಹನ್ನೊಂದು ಮೂವಿಗಳನ್ನು ತೆಗೆಯುವ ನಟಿಯಾಗಿ ತೊಂಬತ್ತರ ದಶಕದ ಸಂದರ್ಭದಲ್ಲಿ ಸೌಂದರ್ಯರವರು ಮಾತ್ರ ಇದ್ದರು. ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಡಿಯಪ್ಪ ಎಂಬ ಮೂವಿ ರಜನಿಕಾಂತ್ ಜೊತೆಗೆ ಮಾಡಿದರು. ಇದು ಸಹ ಬ್ಲಾಕ್ ಬಸ್ಟರ್ ಆಯಿತು. ಇದರಿಂದ ಇವರಿಗೆ ಹಿಂದಿಯಲ್ಲಿ ಮಾಡಲು ಅವಕಾಶ ಸಿಕ್ಕಿತು. ಅದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೂರ್ಯವಂಶಂ ಎಂಬ ಮೂವಿನಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ನಟನೆಯನ್ನು ಮಾಡಿದರು. ಆದರೆ ಇದು ಹೆಚ್ಚಾಗಿ ಓಡಲಿಲ್ಲ. ಇದಾದ ನಂತರ ಮತ್ತೆ ವಾಪಸ್ ಬಂದು ತೆಲುಗಿನಲ್ಲಿ ನಟನೆಯನ್ನು ಮಾಡುತ್ತಾರೆ. ಅದು ತೆಲುಗಿನ ವಿಕ್ಟರಿ ವೆಂಕಟೇಶ್ ಅವರ ಜೊತೆ ಸಾಕಷ್ಟು ಮೂವಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ಪೆಲ್ಲಿ ಚೇಸ್ಕೊಂದಂ, ರಾಜ, ದೇವಿಪುತ್ರುಡು ಎಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇಷ್ಟೇ ಅಲ್ಲದೆ ಚಿರಂಜೀವಿ, ಅಕ್ಕಿನೇನಿ ನಾಗಾರ್ಜುನ್, ಮೋಹನ್ ಬಾಬು, ರಾಜೇಂದ್ರ ಪ್ರಸಾದ್, ಬಾಲಕೃಷ್ಣ ಎಂಬುವರ ಜೊತೆ ತೆಲುಗಿನಲ್ಲಿ ನಟಿಸಿದ್ದಾರೆ. ಇದೇ ರೀತಿ ಕನ್ನಡದಲ್ಲಿ ರವಿಚಂದ್ರನ್, ಅವಿನಾಶ್, ರಮೇಶ್, ವಿಷ್ಣುವರ್ಧನ್, ಶಶಿಕುಮಾರ್ ಹಾಗೆಯೇ ತಮಿಳಿನಲ್ಲಿ ರಜನಿಕಾಂತ್, ವಿಜಯಕಾಂತ್, ಅರ್ಜುನ್ ಸರ್ಜಾ ಎಂಬ ದಕ್ಷಿಣ ಭಾರತದ ಪ್ರಖ್ಯಾತ ಸೂಪರ್ ಸ್ಟಾರ್ ನಟರೊಂದಿಗೆ ಸೇರಿ ನಟನೆಯನ್ನು ಮಾಡಿದ್ದಾರೆ. ಮತ್ತೆ ತನ್ನ ತಂದೆಯ ಮರಣ ನಂತರ ಸೌಂದರ್ಯರವರು ಸಿನಿಮಾಗಳಿಗೆ ನಿರ್ಮಾಣವನ್ನು ಮಾಡಲು ಮುಂದಾದರು. ಅದರಲ್ಲಿ ದೀಪ ಎಂಬ ಮೂವಿಗೆ ತಾವೇ ಬಂಡವಾಳವನ್ನು ಹಾಕಿ ಈ ಮೂವಿನಲ್ಲಿ ಅವಿನಾಶ್ ಜೊತೆ ಸೌಂದರ್ಯರವರು ನಟನೆಯನ್ನು ಮಾಡಿದರು. ಇದು ಆ ವರ್ಷದ ಕನ್ನಡದ ಚಿತ್ರಗಳಲ್ಲಿ ಅತಿ ಹೆಚ್ಚು ಯಶಸ್ಸು ಪಡೆಯಿತು. ಮತ್ತು ಈ ಚಿತ್ರವು ಸೌಂದರ್ಯರವರಿಗೆ ಒಂದು ತಿರುವು ಅಂತಲೇ ಹೇಳಬಹುದು. ಮತ್ತು ಇದಾದ ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ವಿಷ್ಣುವರ್ಧನ್ ಜೊತೆ ನಟಿಸಿದ ಆಪ್ತಮಿತ್ರ ಮೂವಿಯು ಸಾಕಷ್ಟು ಯಶಸ್ಸು ನೋಡಿತು. ಆದರೆ ಇದೇ ಸೌಂದರ್ಯರವರ ಕೊನೆಯ ಮೂವಿ ಆಯಿತು. ಹೌದು ವೀಕ್ಷಕರೇ, ಈ ಸೌಂದರ್ಯರವರು ಎರಡ್ ಸಾವಿರದ ಮೂರರಲ್ಲಿ ತನ್ನ ಸಂಬಂಧಿ ಆಗಿದ್ದಂತಹ ಜಿ ಎಸ್ ರಘುರವರನ್ನು ಮದುವೆ ಆಗುತ್ತಾರೆ. ಇವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು. ಮತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ರಾಜಕೀಯಕ್ಕೂ ಎಂಟ್ರಿ ಆಗಿದ್ದರು ಮತ್ತು ಸಾಕಷ್ಟು ಮೂವಿಗಳಲ್ಲಿ ನಟನೆಯನ್ನು ಮಾಡುತ್ತಿದ್ದರು. ಅದು ಇವರು ಬಿಜೆಪಿ ಪಕ್ಷದ ಪರವಾಗಿ ರಾಜಕೀಯಕ್ಕೆ ಎರಡ್ ಸಾವಿರದ ನಾಲ್ಕರಲ್ಲಿ ಬಂದರು. ಆದರೆ ಒಂದು ದಿನ ಬಿಜೆಪಿಯ ಪರವಾಗಿ ಆಂಧ್ರದ ಕರೀಂನಗರಕ್ಕೆ ಪ್ರಚಾರ ಮಾಡಬೇಕೆಂದು ಹೋಗಲು ಮುಂದಾದರು. ಅದು ಸೌಂದರ್ಯ ತನ್ನ ಅಣ್ಣನಾಗಿದ್ದ ಅಮರ್ನಾಥ್, ಅತ್ತಿಗೆ ನಿರ್ಮಲಾ ಮತ್ತೆ ಅಮರ್ನಾಥ್ ರವರ ಬಾಲ್ಯ ಸ್ನೇಹಿತನಾಗಿದ್ದಂತಹ ರಮೇಶ್ ಕಾರಂ ರವರು ಇವರೆಲ್ಲರೂ ಒಂದು ಕಾರಿನಲ್ಲಿ ಮಾತನಾಡುತ್ತಾ ಬೆಂಗಳೂರಿನಲ್ಲಿರುವ ಜಕ್ಕೂರು ಏರ್ಪೋರ್ಟ್ಗೆ ಹೋಗುತ್ತಾರೆ. ಆದರೆ ಆ ಏರ್ಪೋರ್ಟ್ನಲ್ಲಿ ಸೆಸ್ನಾ ಒನ್ ಏಯ್ಟಿ ಎಂಬ ಚಿಕ್ಕದಾದ ಹೆಲಿಕಾಪ್ಟರ್ ಇತ್ತು. ಸೌಂದರ್ಯರವರು ತನ್ನ ಅತ್ತಿಗೆಗೆ ನಾವು ಹೋಗಿ ಬರ್ತೀವಿ ಎಂದು ತನ್ನ ಅಣ್ಣನ ಮಗಳನ್ನು ಅತ್ತಿಗೆ ಕೈ ಕೊಟ್ಟು ಹೋಗುತ್ತಾಳೆ. ಆಗ ನಿರ್ಮಲಾ ಹುಷಾರಾಗಿ ಹೋಗಿ ಬನ್ನಿ ಎಂದು ಹೇಳುತ್ತಾಳೆ. ಹಾಗೆ ಸೌಂದರ್ಯರವರು ಸ್ವಲ್ಪ ದೂರ ಹೋಗಿ ಬಾಯ್ ಮಾಡುತ್ತಾಳೆ. ಇದು ಕೊನೆಯ ಬಾಯ್ ಎಂದು ನಿರ್ಮಲಾಗೆ ಗೊತ್ತಿರಲಿಲ್ಲ. ಮತ್ತೆ ಸೌಂದರ್ಯ ತನ್ನ ಅಣ್ಣ ಇನ್ನೂ ಇಬ್ಬರು ಆ ಹೆಲಿಕಾಪ್ಟರ್ನಲ್ಲಿ ಹತ್ತಿ ಕುಳಿತುಕೊಳ್ಳುತ್ತಾರೆ. ಆಗ ಪೈಲಟ್ ಎಲ್ಲರ ಸೀಟು ಬೆಲ್ಟನ್ನು ಹಾಕಿಕೊಳ್ಳಿ ಎಂದು ಹೇಳುತ್ತಾನೆ. ನಂತರ ಪೈಲಟ್ ಹೆಲಿಕಾಪ್ಟರನ್ನು ಸ್ಟಾರ್ಟ್ ಮಾಡುತ್ತಾನೆ. ಅದು ಹಾರುವುದಕ್ಕೆ ಶುರುವಾಗುತ್ತದೆ. ಅದು ಐವತ್ತರಿಂದ ಅರವತ್ತು ಅಡಿಗಳ ಮೇಲೆಗೆ ಹೋಗುತ್ತದೆ. ಆದರೆ ಸೌಂದರ್ಯ ಅತ್ತಿಗೆ ಇವರೆಲ್ಲರನ್ನು ಹೆಲಿಕಾಪ್ಟರ್ಗೆ ಹತ್ತಿಸಿ ಬಾಯ್ ಎಂದು ಕಾರ್ನ ಹತ್ತಿರ ವಾಪಸ್ ಮನೆಗೆ ಹೋಗಲು ಹೋಗುತ್ತಿರುತ್ತಾರೆ. ಆದರೆ ಅಷ್ಟರಲ್ಲಿ ಆ ಹೆಲಿಕಾಪ್ಟರ್ಗೆ ಏನೋ ತೊಂದರೆಯಾಗಿ ಕೆಳಗೆ ಬೀಳಲು ಶುರುವಾಗುತ್ತೆ. ಇದನ್ನು ಗಮನಿಸಿದ ಪೈಲಟ್ ಹೆಲಿಕಾಪ್ಟರ್ ಸ್ಪೀಡನ್ನು ಜಾಸ್ತಿ ಮಾಡುತ್ತಾನೆ. ಇದರಿಂದ ಹೆಲಿಕಾಪ್ಟರ್ ಇನ್ನೂ ವೇಗವಾಗಿ ಕೆಳಗೆ ಬೀಳಲು ಶುರುವಾಯಿತು. ಇದರಿಂದ ಹೆಲಿಕಾಪ್ಟರ್ ವೇಗವಾಗಿ ಬಂದು ನೆಲಕ್ಕೆ ಅಬ್ಬರಿಸಿತು. ಇದರಿಂದ ದೊಡ್ಡದಾಗಿ ಶಬ್ದ ಬಂದಿತು. ತಕ್ಷಣ ಆ ಹೆಲಿಕಾಪ್ಟರ್ನಲ್ಲಿ ವೈಟ್ ಪೆಟ್ರೋಲ್ ಲೀಕ್ ಆಗಿ ಬೆಂಕಿ ಅಂಟಿಕೊಂಡಿತು. ಇದರಿಂದ ಹೆಲಿಕಾಪ್ಟರ್ನಲ್ಲಿದ್ದ ಜನರು ನಮ್ಮನ್ನು ಯಾರಾದರೂ ಕಾಪಾಡಿ ಎಂದು ಕಿರಿಚಿದರು. ಇದನ್ನು ಗಮನಿಸಿದ ಸುತ್ತಮುತ್ತ ಜನರು ಬಂದು ನೋಡುತ್ತಿದ್ದರು. ಇಷ್ಟೇ ಅಲ್ಲದೆ ಸ್ವಲ್ಪ ಜನ ಆ ದಗದಗ ಉರಿಯುತ್ತಿದ್ದ ಬೆಂಕಿಯನ್ನು ಆರಿಸಲು ಮುಂದಾದರು. ಮತ್ತೆ ಆ ಹೆಲಿಕಾಪ್ಟರ್ ಬಾಗಿಲನ್ನು ಒಡೆಯಲು ಮುಂದಾದರು. ಆದರೆ ಆ ಬೆಂಕಿ ಆರಲಿಲ್ಲ, ಹೊರತು ಇನ್ನೂ ಜಾಸ್ತಿ ಆಯಿತು. ಆದರೆ ಹೇಗೋ ಆ ಹೆಲಿಕಾಪ್ಟರ್ ಬಾಗಿಲನ್ನು ಓಪನ್ ಮಾಡಿದರು. ಆದರೆ ಅಲ್ಲಿ ಸೌಂದರ್ಯರವರ ಸೀರೆಗೆ ಬೆಂಕಿ ಅಂಟಿಕೊಂಡಿತ್ತು. ಅದನ್ನು ಆರಿಸಲು ಒಳಗೆ ಹೋಗಲು ಪ್ರಯತ್ನಿಸಿದಾಗ ಇನ್ನು ದೊಡ್ಡದಾಗಿ ದಗದಗ ಅಂತ ಬೆಂಕಿ ಇನ್ನಷ್ಟು ಅಂಟಿಕೊಂಡಿತ್ತು. ಅಲ್ಲಿದ್ದ ಜನರು ಏನೆಂತಹ ಸಾಹಸಗಳನ್ನು ಮಾಡಿದರೂ ಆ ಬೆಂಕಿಯನ್ನು ಆರಿಸಲು ಸಾಧ್ಯವಾಗಲಿಲ್ಲ. ಅಲ್ಲಿ ಸಾವಿರಾರು ಜನರು ಇದ್ದರೂ ಆ ಬೆಂಕಿಯನ್ನು ಆರಿಸಲು ಆಗಲಿಲ್ಲ. ಅಷ್ಟರ ಮಟ್ಟಿಗೆ ಬೆಂಕಿ ಹರಡಿತ್ತು. ಮತ್ತೆ ಆ ಬೆಂಕಿಯಿಂದನೇ ಸ್ವಲ್ಪ ನಿಮಿಷಗಳ ಕಾಲ ಸೌಂದರ್ಯ ತನ್ನ ಗಂಡ ಅಮರ್ನಾಥ್ ಇನ್ನು ಇಬ್ಬರು ವ್ಯಕ್ತಿಗಳು ಸುಟ್ಟು ಹೋಗುತ್ತಿರುವುದು ತನ್ನ ಕಣ್ಣ ಮುಂದೆಯೇ ನೋಡುತ್ತಾ ಕಿರಿಚಾಡುತ್ತಾ ನಿರ್ಮಲಾರವರು ಕಣ್ಣೀರನ್ನು ಹಾಕುತ್ತಿದ್ದರು. ವೀಕ್ಷಕರ, ಒಂದು ಸಾರಿ ಯೋಚನೆ ಮಾಡಿ ಆ ಸಂದರ್ಭ ಯಾವ ರೀತಿ ಇರುತ್ತೆ ಅಂತ. ಅದು ಯಾರನ್ನು ಗುರುತಿಸಲು ಆಗದಂತಹ ಸ್ಥಿತಿಯಲ್ಲಿ ಸುಟ್ಟು ಬೂದಿಯಾಗಿದ್ದರು. ಇದಾದ ನಂತರ ಸೌಂದರ್ಯ ಸತ್ತ ದಿನವೇ ಹದಿನೇಳು ಏಪ್ರಿಲ್ ಎರಡ್ ಸಾವಿರದ ನಾಲ್ಕು ಶನಿವಾರದಂದೇ ಇವರ ದೇಹಗಳನ್ನು ಯಾವ ರೀತಿ ಹುಡುಕುತ್ತಿದ್ದರು ಅಂದರೆ, ಸೌಂದರ್ಯರವರ ದೇಹವನ್ನು ತನ್ನ ಮೊಬೈಲ್ ಮೂಲಕ, ಸೌಂದರ್ಯ ಅಣ್ಣನಾಗಿದ್ದ ಅಮರ್ನಾಥ್ರವರ ದೇಹವನ್ನು ತನ್ನ ಚಪ್ಪಲಿ ಮೂಲಕ, ಇನ್ನು ಇಬ್ಬರ ದೇಹವನ್ನು ಡಿ ಎನ್ ಎ ಪರೀಕ್ಷೆಯ ಮೂಲಕ ಕಂಡುಹಿಡಿದರು. ಈ ವಿಷಯವನ್ನು ಕೇಳಿದ ಇಡೀ ಫಿಲಂ ಇಂಡಸ್ಟ್ರಿಯೇ ಒಂದು ಸಾರಿ ಬೆಚ್ಚಿ ಬಿದ್ದಿತು. ಇವರ ಅಂತ್ಯಕ್ರಿಯೆಗೆ ಇಡೀ ಫಿಲಂ ಇಂಡಸ್ಟ್ರಿಯ ಸಾಕಷ್ಟು ಕಲಾವಿದರು ಬಂದು ನೋಡಿ ನೊಂದಿದ್ದರು. ಇವರ ದೇಹವನ್ನು ನೋಡಲು ಸಾಕಷ್ಟು ಅಭಿಮಾನಿಗಳು ಬಂದಿದ್ದರು. ಅದೇ ಏನೋ ಆಗಿತ್ತು ಗೊತ್ತಿಲ್ಲ, ಹೆಲಿಕಾಪ್ಟರ್ ಓಡಿಸುವುದಕ್ಕೂ ಮುಂಚೆ ಅದನ್ನು ಎಲ್ಲ ರೀತಿ ಚೆಕಿಂಗ್ ಮತ್ತು ಟೆಸ್ಟ್ ಮಾಡುತ್ತಾರೆ. ಆದರೆ ಅವತ್ತು ಆ ಹೆಲಿಕಾಪ್ಟರ್ ಅನ್ನು ಚೆಕಿಂಗ್ ಮತ್ತು ಟೆಸ್ಟ್ ಮಾಡಿರಲಿಲ್ಲ. ಇದರಿಂದನೇ ಈ ರೀತಿ ಆಗಿರಬಹುದು ಎಂದು ಒಂದು ಅನುಮಾನ. ಮತ್ತೆ ಸೌಂದರ್ಯರವರು ಅನಾಥಾಶ್ರಮ, ಸ್ಕೂಲುಗಳು, ಹಾಸ್ಪಿಟಲ್ ಕಟ್ಟಿಸಬೇಕೆಂದು ಆಸೆಯನ್ನು ಇಟ್ಟುಕೊಂಡಿದ್ದರು. ಇದರಲ್ಲಿ ಒಂದಿಷ್ಟು ಅನಾಥಾಶ್ರಮ, ಸ್ಕೂಲುಗಳು ಕಟ್ಟಿಸಿದರು. ಆದರೆ ಹಾಸ್ಪಿಟಲ್ ಕಟ್ಟಿಸಲು ಆಗಲಿಲ್ಲ. ಅದು ಅವರ ಜೊತೆಯೇ ಮರಣ ಹೊಂದಿತ್ತು. ನೋಡಿ ವೀಕ್ಷಕರೇ, ನಿಜವಾಗ್ಲೂ ಈ ತರಹದ ಪರಿಸ್ಥಿತಿ ಯಾರ ಜೀವನದಲ್ಲಿ ಬರಬಾರದು. ಅತಿ ಚಿಕ್ಕ ವಯಸ್ಸಿಗೆ ಸ್ಟಾರ್ ಪಟ್ಟವನ್ನು ಗಿಟ್ಟಿಸಿಕೊಂಡವರು ಅತಿ ಬೇಗನೆ ಸಾವನ್ನು ಸಹ ನೋಡಿದಳು. ನಿಜವಾಗ್ಲೂ ವೀಕ್ಷಕರೇ, ಇದು ಒಂದು ಭಾರತದ ಫಿಲಂ ಇಂಡಸ್ಟ್ರಿಗೆ ಒಂದು ದೊಡ್ಡ ದುರಂತ ಮತ್ತು ಸೌಂದರ್ಯ ಅಭಿಮಾನಿಗಳಿಗೆ ಒಂದು ಭೀಕರವಾದ ನೋವು ಅಂತಲೇ ಹೇಳಬಹುದು. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.